ಈ ಉಪಾಯಗಳನ್ನು ಆಷಾಢ ಮಾಸದಲ್ಲಿ ಮಾಡಿದರೆ ಲಕ್ಷ್ಮಿಯ ಕೃಪೆ ತಪ್ಪದೆ ದೊರೆಯುತ್ತದೆ. ಈ ಆಷಾಢ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವ ವಿಧಾನ ಏನೆಂದರೆ, ಆಷಾಢ ಮಾಸದ ಪ್ರತಿಯೊಂದು ಶುಕ್ರವಾರ ಬೆಳಿಗ್ಗೆ ಅಥವಾ ಸಂಜೆ ಮಾಡುತ್ತಾರೆ. ಇನ್ನು ಪೂಜೆಯ ಕ್ರಮಗಳನ್ನು ನೋಡುವುದಾದರೆ, ಮೊದಲು ಪೂಜಾ ಸ್ಥಳ ಮನೆ ಶುದ್ಧಗೊಳಿಸಿ. ಪೂಜಾ ಸ್ಥಳದಲ್ಲಿ ರಂಗೋಲಿ ಹಾಕಿ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ತೆಗೆಯಿರಿ. ನಂತರ ಒಂದು ಲೋಟ ನೀರು, ಹೂವು, ತುಳಸಿ ನೈವೇದ್ಯಕ್ಕೆ ಇಟ್ಟುಕೊಳ್ಳಿ. ದೀಪ ಮತ್ತು ಧೂಪ ಹಚ್ಚಿ ದೇವಿಯ ಮುಂದೆ ಕುಳಿತುಕೊಳ್ಳಿ. ಹೃದಯದಿಂದ ಸಂಕಲ್ಪ ಮಾಡಿ, ಈ ಪೂಜೆಯನ್ನು ನನ್ನ ಕುಟುಂಬದ ಧನ, ಧಾನ್ಯ, ಶಾಂತಿ ಹಾಗೂ ಸಮೃದ್ಧಿಗಾಗಿ ಮಾಡುತ್ತಿದ್ದೇನೆ ಎಂದು ಕೇಳಿಕೊಳ್ಳಿ. ನಂತರ ದೇವಿಗೆ ಅರ್ಚನೆ ಮಾಡಿ. ಹೂವಿನ ಅಕ್ಷತೆ ಇಟ್ಟು ಈ ಜಪವನ್ನು ಪಠಿಸಿ. ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ ಕನಿಷ್ಠ ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಮಾಡಿದರೆ ತುಂಬ ಒಳ್ಳೆಯದು. ನಂತರ ಲಕ್ಷ್ಮೀ ದೇವಿಗೆ ಸಿಹಿ ತಿನಿಸು ಅಂತಾರೆ ಪಾಯಸ, ಪೊಂಗಲ್, ಬೆಲ್ಲದ ಹುಂಡಿ ಇದನ್ನು ತುಳಸಿಯಲ್ಲಿ ಹಾಕಿ ನೈವೇದ್ಯ ಅರ್ಪಿಸಿ. ಶುದ್ಧ ಮನಸ್ಸಿಂದ ಆರತಿ ದೀಪ ಹಚ್ಚಿ. ಜೈ ಲಕ್ಷ್ಮೀ ರಮಣ ಪಾಪ ವಿನಾಶಿನಿ ಅಥವಾ ದೀಪಂ ದರ್ಶಯಾಮಿ ಈ ಶ್ಲೋಕ ಅಥವಾ ಭಕ್ತಿಗೀತೆ ಹಾಡಿ. ಕುಟುಂಬ ಸದಸ್ಯರೊಂದಿಗೆ ಆರತಿಯನ್ನು ಹಂಚಿಕೊಳ್ಳಿ. ಕಣ್ಣು ಮುಚ್ಚಿ ಭಕ್ತಿಯಿಂದ ಪ್ರಾರ್ಥಿಸಿ, ಅಮ್ಮ ಲಕ್ಷ್ಮಿ, ನನ್ನ ಮನೆಯಲ್ಲೆಲ್ಲ ಧನ, ಧಾನ್ಯ, ಆರೋಗ್ಯ, ಸಂತೋಷ ತುಂಬಿಸು, ಬಡತನ, ಸಾಲ, ಕಷ್ಟವನ್ನು ತೆಗೆದುಹಾಕು. ಇಚ್ಛೆಯಂತೆ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬಹುದು. ನೂರ ಎಂಟು ಹೆಸರುಗಳು ಓಂ ಮಹಾಲಕ್ಷ್ಮೀ ನಮಃ ಎಂದು ಪಠಿಸಬಹುದು. ಪೂಜೆಯ ನಂತರ ನೈವೇದ್ಯವನ್ನು ಪ್ರಸಾದವಾಗಿ ಸೇವಿಸಿ ಕುಟುಂಬದವರು ಸೇರಿ ಹಂಚಿಕೊಳ್ಳಿ. ದೇವಿಗೆ ಧನ್ಯವಾದ ಹೇಳಿ. ಮುಂಚೆ ತಯಾರಿಸಿದ ನೀರನ್ನು ತುಳಸಿಗೆ ಅಥವಾ ತೋಟದ ಗಿಡಗಳಿಗೆ ಹಾಕಬಹುದು. ಇನ್ನು ಪೂಜೆಯ ವೇಳೆಗೆ ಮಾಡಬಾರದ ತಪ್ಪುಗಳು ಏನೆಂದರೆ, ಶುದ್ಧತೆಯನ್ನು ಕಾಯ್ದುಕೊಳ್ಳಿ. ಪೂಜೆಗೆ ಮಧ್ಯದಲ್ಲಿ ಎದ್ದು ಓಡಾಡೋದು ಬೇಡ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಮೂಕವಾಗಿ ಮಾಡುವುದು ಬೇಡ. ಇನ್ನು ಈ ಪೂಜೆ ಮಾಡುವುದರಿಂದ ಪ್ರಯೋಜನಗಳು ಏನೆಂದರೆ, ಶ್ರದ್ಧೆಯಿಂದ ಜಪ ಮಾಡಿದರೆ ಹಣಕಾಸು ಸಮಸ್ಯೆ ನಿವಾರಣೆ ಆಗುತ್ತದೆ. ನೈವೇದ್ಯವನ್ನು ನಿಷ್ಠೆಯಿಂದ ಅರ್ಪಿಸಿದರೆ ಮನೆಯಲ್ಲಿ ಧನಸ್ಥಿರತೆ ಆಗುತ್ತದೆ. ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪಠಿಸಿದರೆ ಗ್ರಹದೋಷ ನಿವಾರಣೆ ಆಗುತ್ತದೆ. ವಾರದ ಸಮರ್ಪಿತ ಪೂಜೆ ಮಾಡಿದರೆ ಆಯುರಾರೋಗ್ಯ, ಕುಟುಂಬದ ಕಲ್ಯಾಣ ಆಗುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.